Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗಿನ ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಶುಕ್ರವಾರ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ರಂಗೋಲಿನ ಹಾಕೋತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗಿ ಹಾಕೋತಿದ್ದೆ ಮಂಗಳವಾರ ಶುಕ್ರವಾರ. ಇಲ್ಲಿ ನೈಟು ಮಳೆ ಬಂದಿರೋದ್ರಿಂದ ಈಗೂ ಬರ್ಬೋದು ಅಂತ ಹೇಳ್ಬಿಟ್ಟು ಪುಟ್ಟದಾಗೆ ರಂಗೋಲಿನ ಹಾಕ್ಕೊಂಡೆ, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ರಂಗೋಲಿ ಎಲ್ಲ ಹಾಕಾದ್ಮೇಲೆ ಇಲ್ಲಿ ತಿಂಡಿಗೆ ಚಪಾತಿ ಮತ್ತು ಟೊಮೊಟೊ ಪಲ್ಯನ ಮಾಡ್ತಾಯಿದ್ದೀನಿ. ಈ ಟೊಮೊಟೊ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಬಾಣಲಿನ ತೊಗೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದು ಕಾಯಿದ ಮೇಲೆ ಇಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಫಸ್ಟೇ ಹಚ್ಚಿ ಇಟ್ಕೊಂಡಿದ್ದೆ ನಾನು ಈರುಳ್ಳಿ ಟೊಮೊಟೊ ಎಲ್ಲನೂ. ಇವಾಗ ಎಣ್ಣೆಲಿ ಸ್ವಲ್ಪ ಒಂದೆರಡು ನಿಮಿಷ ಬಾಡಿಸ್ಕೋಬೇಕು. ಈ ಥರ ಚೆನ್ನಾಗಿ ಒಂದೆರಡು ನಿಮಿಷ ಬಾಡಿಸ್ಕೊಂಡಾದ್ಮೇಲೆ ನಾವು ಹಚ್ಚಿಟ್ಕೊಂಡಿರುವಂತಹ ಟೊಮೊಟೊನ ಹಾಕೋತಾ ಇದ್ದೀನಿ. ಈ ಥರ ಸಣ್ಣದಾಗಿ ಹಚ್ಚಿ ಒಂದು 8ರಿಂದ 9 ಟೊಮೊಟೊನ ಹಚ್ಚಿ ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಒಂದು 2 ನಿಮಿಷ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕಲ್ಲ, ಅದಕ್ಕೆ ನಾನು ಇಲ್ಲೇ ಒಂದೇ ಸಲ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಅದಾದಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ ಸಾಂಬಾರು ಪುಡಿನೂ ಸೇರಿಸ್ಕೊತಾ ಇದ್ದೀನಿ. ಈ ಥರ ಒಂದು ಸ್ಪೂನ್ ಸಾಂಬಾರು ಪುಡಿನ ಸೇರಿಸ್ಕೊಂಡು ಟೊಮೊಟೊ ಪಲ್ಯನ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮಸಾಲೆ ಎಲ್ಲ ಸೇರಿಸ್ಕೊಂಡು ಒಂದು 5ರಿಂದ 10 ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು ಅರ್ಧ ಲೋಟದಷ್ಟು ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಈ ನೀರನ್ನ ಸೇರಿಸ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ, ಬೇಯಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಕುದಿಸ್ಕೊಂಡು ಬೇಯಿಸ್ಕೊಂಡ್ರೆ ರೆಡಿ ಆಯಿತು ಟೊಮೊಟೊ ಪಲ್ಯ. ಇವಾಗ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಒಂದೇ ಒಂದು ಸಲ ಈ ಥರ ಕೈ ಆಡಿಸ್ಕೊಂಡ್ರೆ ಟೊಮೊಟೊ ಪಲ್ಯ ರೆಡಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ಥರ ಟೊಮೊಟೊ ಪಲ್ಯನ. ಚಪಾತಿಗೆ ಆಗಲಿ ಇಲ್ಲಾಂದರೆ ರೊಟ್ಟಿಗೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ ಈ ಪಲ್ಯ. ಇವಾಗ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ನಾನು ಚಪಾತಿನ ಹೊತ್ಕೋತಾ ಇದ್ದೀನಿ. ನಾನು ಚಪಾತಿ ಹಿಟ್ಟು ಆಲೇ ಮಿದ್ದು ಮಡಗಿದ್ದೆ. ಈಗ ಪಲ್ಯ ಆದಮೇಲೆ ಇವಾಗ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಇಲ್ಲಿ ಲಟ್ಟಿಸೋಕ್ಕೆ ನಾನು ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಬೇಸಿಗೆ ಅಲ್ವಾ, ತುಪ್ಪ ಯೂಸ್ ಮಾಡಿದಷ್ಟು ನಮಗೇನೆ ಒಳ್ಳೆಯದು. ಅದಕ್ಕೋಸ್ಕರ ತುಪ್ಪ ಹಾಕ್ಕೊಂಡು ನಾನು ಸುಟ್ಕೊಂಡೆ ಚಪಾತಿ ಎಲ್ಲನೂ. ಚಪಾತಿ ಸುಟ್ಟಾದಮೇಲೆ ತಿಂಡಿನೂ ತಿಂದ್ವಿ. ಅದಾದಮೇಲೆ ತಿಂದಾದಮೇಲೆ ನಮ್ಮ ಅತ್ತೆ ಮಾವಂಗೆ ತಿಂಡಿ ತಿಂದಾದಮೇಲೆ ಟೀ ಅಥವಾ ಕಾಫಿನ ಕುಡಿದು ರೂಢಿ, ಅದಕ್ಕೋಸ್ಕರ ಅವ್ರಿಗೆ ಟೀನ ಮಾಡ್ತಾಯಿದ್ದೀನಿ. ಸರ್ವೇ ಸಾಮಾನ್ಯ ಎಲ್ಲರ ಮನೆಯಲ್ಲೂ ಇದೇ ಥರ ಅನಿಸುತ್ತೆ. ತಿಂಡಿ ಆದಮೇಲೆ ಟೀ ಇಲ್ಲಾಂದರೆ ಕಾಫಿನ ಕುಡಿತಾರೆ. ಅದಕ್ಕೋಸ್ಕರ ಇವಾಗ ಟೀನ ಇಟ್ಟಿದ್ದೀನಿ. ನಮ್ಮ ಅತ್ತೆಗಂತೂ ತಿಂಡಿ ಆದಮೇಲೆ ಟೀ ಇರಬೇಕು, ಇಲ್ಲ ಕಾಫಿ ಇರಬೇಕು. ಅವ್ರಿಗೋಸ್ಕರನೇ ನಾನು ಜಾಸ್ತಿ ಟೀ ಕಾಫಿನ ಮಾಡಿ ಕೊಡೋದು. ಇವಾಗ ಟೀನ ಮಾಡಾಯಿತು. ಇವಾಗ ಟೀನ ಇವಾಗ ಲೋಟಕ್ಕೆ ಬಿಡ್ತಾಯಿದ್ದೀನಿ. ಲೋಟಕ್ಕೆ ಬಿಟ್ಟು ಅವ್ರಿಗೆ ಕೊಟ್ಟೆ, ಅವರೂ ಕುಡಿದ್ರು. ಅದಾದಮೇಲೆ ಅಡುಗೆ ಮನೆ ಪರಿಸ್ಥಿತಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಗಲೀಜಾಗಿದೆ ಅಂತಂದರೆ ತಿಂಡಿ ಮಾಡೋಷ್ಟರಲ್ಲಿ ಇಷ್ಟೊಂದು ಪಾತ್ರೆ, ಇಷ್ಟೊಂದು ಮೆಸ್ಸಿಯಾಗಿದೆ. ಇವಾಗ ಇದೆಲ್ಲನೂ ಕ್ಲೀನ್ ಮಾಡಿ ಸಿಗ್ತೀನಿ ನಾನು.
ಇವಾಗ ನೋಡ್ತಾ ಇರ್ಬೋದು, ಕ್ಲೀನ್ ಎಲ್ಲ ಮಾಡಿದಾಯಿತು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆನೂ ತೊಳೆದು ಸಿಂಕು ಕ್ಲೀನ್ ಆಯಿತು. ಎಲ್ಲ ನೀಟಾಗಿ ಅಡುಗೆ ಮನೆ ಕ್ಲೀನ್ ಆದಮೇಲೆ ಇವಾಗ ಸ್ವಲ್ಪ ಬಟ್ಟೆ ಇತ್ತು, ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಬಟ್ಟೆನ ಇಲ್ಲಿ ಮಧ್ಯಾಹ್ನ ಅಡುಗೆನ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸೊಪ್ಪನ್ನ ಬಿಡಿಸ್ಕೊತಾ ಇದ್ದೀನಿ, ಕೀರೆ ಸೊಪ್ಪನ್ನ. ಇದು ಊರಿಂದ ತಂದಿದ್ವಿ, ನಮ್ಮಮ್ಮ ಕೊಟ್ಕೋಸಿದ್ರು ಕೀರೆ ಸೊಪ್ಪ. ಊರು ಸೊಪ್ಪು ಅಂದರೆ ಕೇಳಬೇಕಾ, ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ನಮ್ಮ ಮಾವಂಗೆ ಇಷ್ಟ ಅಂತ ಹೇಳ್ಬಿಟ್ಟು ಮಧ್ಯಾಹ್ನಕ್ಕೆ ನಾನು ಅಡುಗೆನ ಮಾಡ್ತಾಯಿದ್ದೀನಿ. ಸೊಪ್ಪಿನ ಉಪ್ಸಾರನ್ನ, ಇದು ಮಂಡ್ಯ ಸ್ಟೈಲ್ ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ನಮ್ಮ ಮಾವಂಗಂತೂ ತುಂಬಾ ಇಷ್ಟ ಉಪ್ಸಾರು ಅಂತಂದರೆ. ಅದಕ್ಕೆ ಮಧ್ಯಾಹ್ನ ಮಾಡಿದ್ರೆ ನೈಟೂ ಆಗ್ಬಿಡುತ್ತೆ, ಮುದ್ದೆ ಮಾಡಿಕೊಂಡ್ರೆ ನೈಟು. ಇವಾಗ ಅನ್ನ ಮಾಡ್ಕೊಳ್ಳೋಣ, ಉಪ್ಸಾರು ಮಾಡಿಕೊಂಡು ಅಂತ ಅಂದ್ಬಿಟ್ಟು ಇವಾಗ ಸೊಪ್ಪನ್ನ ಬಿಡಿಸ್ಕೊತಾ ಇದ್ದೀನಿ. ಬಿಡಿಸ್ಕೊಂಡಿದ್ದೆಲ್ಲ ಆದಮೇಲೆ ಇಲ್ಲಿ ಉಪ್ಸಾರು ಮಾಡೋಕ್ಕೆ ನಾನು ಇವಾಗ ತೊಗರಿಬೇಳೆ ಮತ್ತು ಅವರೆಬೇಳೆನ ತಗೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಉಪ್ಪಿನ ಸಾಂಬಾರು. ಅದಕ್ಕೋಸ್ಕರ ಇವಾಗ ಇದನ್ನು ತೊಳ್ಕೊಂಡು ಬರೋಣ. ಇವಾಗ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇವಾಗ ಬೇಯೋಕೆ ಇಟ್ಕೊತೀನಿ. ಇದು ಪ್ಯಾನಲ್ಲಿ ಇಡ್ತಾ ಇರೋದು. ಇದನ್ನು ಕುಕ್ಕರ್ ಒಳಗಡೆ ಹಾಕ್ಕೊಂಡು ಅನ್ನ ಮತ್ತು ಬೇಳೆ ಒಂದೇ ಸಲ ಕೂಗಿಸ್ಕೋಬೋದು. ಕುಕ್ಕರ್ನ ತೊಗೊಂಡಿದ್ದೀನಿ. ಅದಕ್ಕೆ ನೀರನ್ನ ಇಟ್ಕೊಂಡು ಈ ಥರ ಕೆಳಗಡೆ ಒಂದು ಪ್ಲೇಟ್ನ ಇಟ್ಕೊಂಡು ಅದಕ್ಕೆ ನಾನು ಬೇಳೆನ ಇಡ್ತೀನಿ. ಈ ಥರ ಬೇಳೆನ ಇಟ್ಟು ಇದ್ರ ಮೇಲೆ ಬೇಕಾದ್ರೆ ನೀವು ಅನ್ನನೂ ಮಾಡ್ಕೋಬೋದು. ಬೇಳೆ ಜೊತೆ ಇಲ್ಲಿ ಅಕ್ಕಿಯನ್ನು ತೊಳೆದು ಇಟ್ಕೋತಾ ಇದ್ದೀನಿ. ಎರಡೂ ಒಂದೇ ಸಲ ಆಗಿಬಿಡುತ್ತೆ. ಇದು ನಾನು ಮಧ್ಯಾಹ್ನ ಊಟಕ್ಕೆ ಮಾಡ್ತಾ ಇರೋದ್ರಿಂದ ನೈಟ್ ಊಟಕ್ಕೆ ಮುದ್ದೆನ ಮಾಡ್ಕೋತೀನಿ. ಇವಾಗ ಅನ್ನನೇ ಸಾಕು ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು 2 ವಿಜಿಲ್ನ ಕೂಗಿಸ್ಕೊಂಡ್ರೆ ಸಾಕು. ಇವಾಗ 2 ವಿಜಿಲ್ನ ಕೂಗಿಸ್ಕೊಬರೋಣ. ಅಷ್ಟರಲ್ಲಿ ನಾನು ಸೊಪ್ಪನ್ನ ಬಿಡಿಸ್ಕೊಂಡಿದ್ನಲ್ಲ ಅದನ್ನು ತೊಳ್ಕೊಂಡು ಬರ್ತೀನಿ. ಇವಾಗ ಸೊಪ್ಪನ್ನ ತೊಳ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಡ್ರೆ ಸಾಕು. ಇದು ಊರಿನ ಸೊಪ್ಪಾಗಿರೋದ್ರಿಂದ ಒಂದು 2 ಸಲ ತೊಳ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಸೊಪ್ಪನ್ನ ತೊಳ್ಕೊಬಂದಿದ್ದೀನಿ. ಇದನ್ನು ಸೈಡ್ಗೆ ಇಟ್ಕೊಂಡು ಕುಕ್ಕರ್ ಕೂಗೋಷ್ಟರಲ್ಲಿ ನಾವು ಉಪ್ಪಿನ ಸಾರಿಗೆ ಖಾರನ ರೆಡಿ ಮಾಡ್ಕೊಬರೋಣ. ಇಲ್ಲಿ ಒಂದು 20 ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಖಾರನ ತಿಂತಾರೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನ ಹಾಕ್ಕೊಂಡಿದ್ದೀನಿ. ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಬರೋಣ. ಈ ಥರ ಲೈಟಾಗಿ ಫ್ರೈ ಮಾಡ್ಕೋಬೇಕು. ನಿಧಾನ ಉರಿ ಮಾಡಿಕೊಂಡು, ಮೀಡಿಯಮ್ ಉರಿನ ಮಾಡಿಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಹುರ್ಕೊಂಡು ಬಂದಿದ್ದೀನಿ, ಈ ಥರ ಫ್ರೈ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಬಿಡೋಣ.
ಅಲ್ಲಿ ತಣ್ಣಗಾಗೋಷ್ಟರಲ್ಲಿ ಇಲ್ಲಿ ಖಾರಕ್ಕೆ ನಾನು ಉಪ್ಸಾರು ಖಾರಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಇದ್ದರೆ ಚೆನ್ನಾಗಾಗುತ್ತೆ ಖಾರ, ಅದಕ್ಕೋಸ್ಕರ ಇದು ಮಂಡ್ಯ ಸ್ಟೈಲ್ ಉಪ್ಸಾರು ಮಾಡ್ತಾ ಇರೋದ್ರಿಂದ ಬೆಳ್ಳುಳ್ಳಿನ ನಾನು ಒಂದೆರಡು ಗೆಡ್ಡೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆಹಣ್ಣ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಮೆಣಸನ್ನ ಒಂದು ಸ್ಪೂನಷ್ಟು ಮೆಣಸು, ಅದಾದಮೇಲೆ 1.5 ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಜಾಸ್ತಿನೇ ಹಾಕ್ಕೊಳ್ಳಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹುರಿದಿಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿನ, ಗುಂಟೂರು ಮೆಣಸಿನ್ಕಾಯಿನ, ಅದನ್ನೂ ಸೇರಿಸ್ಕೊತಾ ಇದ್ದೀನಿ ಇವಾಗ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾವು ಬೇಳೆ ಕೂಗೋಕ್ಕೆ ಇಟ್ಕೊಂಡಿದ್ದೀವಲ್ಲ ಬೇಯೋಕ್ಕೆ, ಅದನ್ನು ಸೇರಿಸ್ಕೊಂಡು ರುಬ್ಕೋಬೇಕು ಇವಾಗ. ಅದನ್ನು ಸೇರಿಸ್ಕೊಂಡು ರುಬ್ಕೊಂಡ್ರೆ ಉಪ್ಪಿನ ಸಾರಿಗೆ ಖಾರ ರೆಡಿ ಆಗುತ್ತೆ. ನೋಡಿದ್ರಲ್ಲ, ಇವಾಗ ಮುಚ್ಚಳ ತೆಗ್ದಿದ್ದೀನಿ. ಇವಾಗ ಅನ್ನನೂ ರೆಡಿಯಾಗಿದೆ. 2 in 1 ಥರ ಇದು. ಅನ್ನನೂ ರೆಡಿಯಾಗಿದೆ, ಬೇಳೆನೂ ಬೆಂದಿದೆ. ಇವಾಗ ನೋಡ್ತಾ ಇರ್ಬೋದು ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಈ ಬೇಳೆ ಬೆಂದಿದೆಯಲ್ಲ, ಇದನ್ನು ನಾನು ಖಾರ ರುಬ್ಬಕ್ಕೆ ಹಾಕೋತೀನಿ. ನಾನು ಇಲ್ಲಿ ಕಾಯಿನ ಬಳಸಲ್ಲ. ಈ ಥರ 1.5 ಸೌಟಷ್ಟು ಬೆಂದಿರೋ ಬೇಳೆನ ಹಾಕೋತೀನಿ. ಈ ಥರ 1.5 ಸೌಟಷ್ಟು ಬೇಳೆನ ಹಾಕ್ಕೊಂಡು ಕಾಯಿ ಹಾಕಲ್ಲ ಇದಕ್ಕೆ, ನಾನು ಹಂಗೆ ರುಬ್ಕೋತೀನಿ. ಇದೇ ಸಾಂಬಾರು ಹಾಕ್ಕೊಂಡು ರುಬ್ಕೋಬೇಕು. ನೋಡ್ತಾ ಇರ್ಬೋದು, ಅದೇ ಕಾಳು ಹಾಕ್ಕೊಂಡು ಅದೇ ಸಾಂಬಾರು ಹಾಕ್ಕೊಂಡು ಇವಾಗ ರುಬ್ಕೊಬತ್ತೀನಿ. ಇವಾಗ ಖಾರನ್ನು ರುಬ್ಕೊಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟು ನುಣ್ಣಗಿದ್ರೆ ಸಾಕು, ಎಷ್ಟು ಚೆನ್ನಾಗಿದೆ, ಗಮ್ಮಂತ ಇದೆ ಖಾರ. ಇದನ್ನು ನಾವು ಗುಡ್ಗಾರ ಅಂತ ಅಂತೀವಿ. ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಈ ಥರ ಎಲ್ಲನೂ ಒಂದು ಬೌಲ್ಗೆ ಹಾಕ್ಕೊಂಡು, ಈಗ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಖಾರ ರೆಡಿ ಆಯಿತು. ಇದೇ ಜಾರ್ಗೆ ನಾನು ಇಲ್ಲಿ ಖಾರ ಐತಲ್ಲ, ಉಳಿದಿರೋ ಖಾರನ, ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದೆಲ್ಲನೂ ತೊಳ್ಕೊಂಡು ನಾನು ಸಾಂಬಾರಿಗೆ ಹಾಕೋತೀನಿ. ಇವಾಗ ನೀರನ್ನ ಸೇರಿಸ್ಕೊಂಡು ಇವಾಗ ಹಾಕೋತಾ ಇದ್ದೀನಿ. ಎಷ್ಟು ಹದ ಬೇಕು ನಮ್ಗೆ, ಎಷ್ಟು ಸಾರು ನೋಡಬೇಕು ಅಷ್ಟನ್ನು ನೀರನ್ನ ಹಾಕೋಬೋದು. ಇವಾಗ ನೀರೆಲ್ಲ ತೊಳೆದು ಹಾಕಿದ್ದೀವಲ್ಲ ಖಾರದ ನೀರೆಲ್ಲನೂ, ಇವಾಗ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಇದು ಕುದಿ ಬಂದಮೇಲೆ ನಾನು ಸೊಪ್ಪನ್ನ ತುಂಬ್ಕೋತೀನಿ. ಇವಾಗ ಸಾಂಬಾರು ಕುದಿಯೋಕೆ ಇಟ್ಟಿದ್ವಲ್ಲ, ಇವಾಗ ಅದು ಕುದೀತಾ ಇದೆ. ಇವಾಗ ನಾನು ಸೊಪ್ಪನ್ನ ತುಂಬ್ಕೋತೀನಿ. ತೊಳೆದಿಟ್ಟಿದ್ನಲ್ಲ ಆ ಸೊಪ್ಪನ್ನ ತುಂಬ್ಕೋತೀನಿ. ಇವಾಗ ನಾನು ಸೊಪ್ಪೆಲ್ಲ ತುಂಬಿದ್ದೀನಿ. ಇದ್ರ ಮೇಲೆ ಇವಾಗ ನಾನು ರುಚಿನ ಹಾಕೋತೀನಿ, ಅಂದರೆ ಉಪ್ಪನ್ನ ಹಾಕೋತೀನಿ. ಎಷ್ಟು ಬೇಕಷ್ಟು ರುಚಿನ ಹಾಕೋಬೇಕು. ಇವಾಗ ನಾನು ಫಸ್ಟ್ ಯಾವಾಗಲೂ ಉಪ್ಪು ಹಾಕ್ಕೊಂಡಿಲ್ಲ, ಇವಾಗಲೇ ಹಾಕ್ತಾಯಿರೋದು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು.
ಇವಾಗ ಚೆನ್ನಾಗಿ ಬೆಂದಿದೆ ಕೆಳಗಡೆ. ಇವಾಗ ಇದನ್ನು ಮಡ್ಚಾಕೋತೀನಿ ನಾನು. ಈ ಥರ ಮಡ್ಚಾಕೊಂಡು ಈ ಸೈಡನ್ನು ಬೇಯಿಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಈ ಥರ ಮಡ್ಚಾಕೋಬೇಕು. ಈ ಸೈಡು ಬೇಯಬೇಕಲ್ಲ, ಅದಕ್ಕೋಸ್ಕರ ಇದೊಂದು 5 ನಿಮಿಷ ಇವಾಗ ಬೇಯಿಸ್ಕೊಳ್ಳೋಣ. ಈ ಸೊಪ್ಪು ಬೇಗ ಬೆಂದೋಗ್ಬಿಡುತ್ತೆ, ಜಾಸ್ತಿ ಬೇಯಿಸ್ಕೊಳ್ಳೋ ಇದೇನಿರೋಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಸಾರು ಬೇರೆ ಮತ್ತು ಸೊಪ್ಪನ್ನ ಬೇರೆ ಮಾಡ್ಕೋತೀನಿ. ಈ ಥರ ಸೊಪ್ಪು ಸೋಸೋ ಬಟ್ಲಲ್ಲಿ ನಾನು ಸೋಸ್ಕೋತೀನಿ. ಇವಾಗ ಸೊಪ್ಪನ್ನ ಬಸ್ಕೊಂಡಿದ್ದೀನಿ. ಸಾಂಬಾರು ಬೇರೆ ಮತ್ತು ಸೊಪ್ಪು ಬೇರೆ ಆಗಿದೆ. ಇದನ್ನು ನಾನು ಒಗ್ಗರಣೆ ಮಾಡ್ಕೋತೀನಿ. ಇವಾಗ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಒಂದೆರಡು ಈರುಳ್ಳಿನ ಹಾಕೋತಾ ಇದ್ದೀನಿ ಈ ಥರ ಸಣ್ಣದಾಗಿ ಹಚ್ಕೊಂಡು. ಅದ್ರ ಜೊತೆಗೆ ಒಂದು 3 ಮೆಣಸಿನ್ಕಾಯಿನೂ ಹಾಕೋತಾ ಇದ್ದೀನಿ ಖಾರಕ್ಕೋಸ್ಕರ. ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಥರ ಜಾಸ್ತಿ ಏನು ಫ್ರೈ ಮಾಡೋದೇನು ಬೇಡ, ಲೈಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ನೋಡಿದ್ರಲ್ಲ, ಈ ಥರ ಫ್ರೈ ಮಾಡ್ಕೊಂಡ್ರೆ ಸಾಕು. ನಮ್ಮ ಮನೇಲಿ ಒಗ್ಗರಣೆ ಮಾಡದೆ ಹೋದರೆ ಸೊಪ್ಪನ್ನ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಒಗ್ಗರಣೆನ ಮಾಡ್ತೀನಿ. ಇವಾಗ ಫ್ರೈ ಆಗಿದೆ. ಇದಕ್ಕೆ ನಾನು ಕಾಯಿನ ಸೇರಿಸ್ಕೊತೀನಿ. ಇಲ್ಲಿ ಕಾಯಿನ ಸೇರಿಸ್ಕೊತಾ ಇದ್ದೀನಿ, ತುರ್ದಿ ಹಾಕೋತಾ ಇದ್ದೀನಿ ನಾನು. ಈ ಕಾಯಿನ ಎಷ್ಟು ಹಾಕಿದ್ರೂ ಈ ಪಲ್ಯಕ್ಕೆ, ಸೊಪ್ಪಿನ ಪಲ್ಯಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಇದಕ್ಕೇ ರುಚಿನ ಸೇರಿಸ್ಕೊತಾ, ಅಂದರೆ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪನೇ ಸೇರಿಸ್ಕೋಬೇಕು. ನಾವು ಸೊಪ್ಪು ಆಲ್ರೆಡಿ ನಾವು ಉಪ್ಪನ್ನ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಈ ಥರ ಸೊಪ್ಪನ್ನ ಸೇರಿಸ್ಕೋಬೇಕು. ಇವಾಗ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸೊಪ್ಪನ್ನ ಸೇರಿಸ್ಕೊಂಡು ಇವಾಗ ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಫ್ರೈ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ಆಲ್ರೆಡಿ ಬೆಂದೈತಲ್ಲ ಸೊಪ್ಪು, ಅದಕ್ಕೋಸ್ಕರ. ನೋಡಿದ್ರಲ್ಲ, ಫ್ರೈ ಆಯಿತು. ಇವಾಗ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇಲ್ಲಿ ಸಾಂಬಾರು ರೆಡಿ ಆಗಿದೆ. ಅದಾದಮೇಲೆ ಊಟನೂ ಮಾಡ್ಕೊಂಡಿದ್ದಾಯಿತು. ಮಧ್ಯಾಹ್ನ ಊಟ ಎಲ್ಲ ಮುಗಿದ್ಮೇಲೆ ಇಲ್ಲಿ ರಾಗಿ ಹಿಟ್ಟನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ರಾಗಿ ಹಿಟ್ಟನ್ನ ಬಿಡಿಸ್ಕೊಬಂದಿದ್ರು. ಅದನ್ನು ನಾನು ಈ ಥರ ಜಾಲರಿಲಿ ಈ ಥರ ಒಂದ್ರಿನ ಆಡ್ಕೊತಾ ಇದ್ದೀನಿ. ಈ ಥರ ನೀಟಾಗಿ ಒಂದ್ರಿ ಆಡ್ಕೊಬಿಟ್ರೆ ನಾವು ಅಡುಗೆ ಮಾಡಬೇಕಾದ್ರೆ, ಮುದ್ದೆ ಮಾಡಬೇಕಾದ್ರೆ ನೀಟಾಗಿ ಆರಾಮಾಗಿ ಬೇಗನೆ ಮಾಡ್ಕೊಬೋದು. ಅದಕ್ಕೋಸ್ಕರ ನಾನು ತಂದಾಗಿ ಈ ಥರ ಕ್ಲೀನ್ ಮಾಡಿ ಮಾಡ್ಕೊಬಿಡ್ತೀನಿ. ನಾವು ರಾಗಿನ ಎಷ್ಟೇ ಕ್ಲೀನ್ ಮಾಡಿ ಬಿಡಿಸ್ಕೊಂಡ್ರು ಎಷ್ಟು ಗಲೀಜು ಬರುತ್ತೆ ಅಂತಂದರೆ ತೋರಿಸ್ತೀನಿ ರೀ ನಿಮಗೆ. ನೋಡ್ತಾ ಇರ್ಬೋದು, ಎಷ್ಟು ಕಲ್ಲು ಎಲ್ಲ ಎಷ್ಟು ಬಂದಿದೆ ಅಂತಂದರೆ ತುಂಬಾ ಬಂದಿತ್ತು. ಅದೆಲ್ಲನೂ ಒಂದೇ ಆಡ್ಕೊಂಡೆ. ರಾಗಿ ಹಿಟ್ಟು ಒಂದೇ ಆಡಾದಮೇಲೆ ಈಗ ಡಬ್ಬ ಎಲ್ಲನೂ ಒರೆಸ್ಬಿಟ್ಟು ಇಡ್ತಾಯಿದ್ದೀನಿ. ಅಂದರೆ ಹಿಟ್ಟೆಲ್ಲ ಆಗಿರುತ್ತಲ್ಲ, ಅದಕ್ಕೋಸ್ಕರ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿಟ್ಬಿಟ್ಟೆ ಕ್ಲೀನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಒರೆಸಿಟ್ಟಾದ್ಮೇಲೆ ಇಲ್ಲಿ ರಾಗಿ ಹಿಟ್ಟ ಬಿಡ್ಸ್ಕೊಬಂದಿದ್ವಲ್ಲ ಚೀಲ, ಅದನ್ನು ಈ ಥರ ತೊಳೆದ್ಬಿಟ್ಟು ಇಡ್ತಾಯಿದ್ದೀನಿ. ಈ ಥರ ಅಲ್ಲಲ್ಲೇ ತೊಳೆದ್ಬಿಟ್ಟು ಇಟ್ಬಿಟ್ರೆ ನಾವು ನೆಕ್ಸ್ಟ್ ಸಲ ರಾಗಿ ಹಿಟ್ಟನ್ನ ಬಿಡ್ಸ್ಕೊಬರ್ಬೇಕಾದ್ರೆ ಈಸಿ ಆಗುತ್ತೆ, ಈಸಿಯಾಗಿ ಬಿಡ್ಸ್ಕೊಬರ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಅದನ್ನು ತೊಳೆದ್ಬಿಟ್ಟು ಒಣಗಾಕ್ತೆ. ಒಣಗಾಕೆಲ್ಲ ಆದಮೇಲೆ ಸ್ವಲ್ಪ ಫ್ರಿಜ್ಜು ಮೆಸ್ಸಿ ಮೆಸ್ಸಿ ಥರ ಆಗಿತ್ತು. ಅಡುಗೆ ಮಾಡಬೇಕಾದ್ರೆ ಅಲ್ಲಲ್ಲೇ ತೊಗೊಂಡು ಅಲ್ಲಲ್ಲೇ ಇಟ್ಬಿಟ್ಟಿದ್ದೆ. ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಫ್ರಿಜ್ಜೆಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೇಕಾಗಿರೋದೆಲ್ಲನೂ ಇಟ್ಕೊಂಡು ಬೇಡದಿರೋದೆಲ್ಲನೂ ಕ್ಲೀನ್ ಮಾಡಿ ಮೇಲ್ಗಡೆ ಫ್ರಿಜ್ ಎಲ್ಲನೂ ಈ ಥರ ನೀಟಾಗಿ ಒರೆಸ್ಕೊಂಡು ಇಟ್ಕೋತಾ ಇದ್ದೀನಿ. ಇವತ್ತು ಶುಕ್ರವಾರ ಅಲ್ಲ, ಎಲ್ಲನೂ ನೀಟ್ ಮಾಡ್ಕೊಬಿಟ್ರೆ ನಾಳೆ ನಮ್ಮ ಮನೇಲಿ ದಾಸಪ್ಪನ ಪೂಜಿಸ್ತಾ ಇದ್ದೀವಿ. ನಮ್ಮನೆ ದೇವ್ರು ಬಂದು ವೆಂಕಟಪ್ಪ ಅಲ್ವಾ, ನಮ್ಮನೇಲಿ ವರ್ಷಕ್ಕೊಂದ್ಸಲ ದಾಸಪ್ಪನ ಪೂಜಿಸ್ತೀವಿ. ಅದಕ್ಕೋಸ್ಕರ ನಾಳೆ ಶನಿವಾರ ಆಗಿರೋದ್ರಿಂದ ನಾಳೆನೇ ಪೂಜಿಸೋಣ ಅಂತ ಹೇಳ್ಬಿಟ್ಟು ನಮ್ಮನೆ ದೇವ್ರನ್ನ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಈ ಥರ ನೀಟ್ ಮಾಡಿಕೊಂಡು ಈ ಥರ ಕ್ಲೀನ್ ಮಾಡಿಕೊಂಡು TV showcase, table ಮತ್ತು ಫಿಶ್ ಟ್ಯಾಂಕೆಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ ಮನೆಯೆಲ್ಲನೂ ಒರೆಸ್ಕೊಬಿಟ್ರೆ ಇವಾಗ ಪೂಜೆ ಮಾಡೋಕ್ಕೂ ಸರಿ ಹೋಗುತ್ತೆ, ಮತ್ತು ನಾಳೆಗೂ ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆ ಕ್ಲೀನ್ ಮಾಡೆಲ್ಲ ಆದಮೇಲೆ ಸ್ವಲ್ಪ ದಿನಸಿ ಎಲ್ಲ ಖಾಲಿಯಾಗಿತ್ತು. ದಿನಸಿ ಸಾಮಾನೆಲ್ಲನೂ ತರಿಸ್ಕೊಂಡಿದ್ದೆ, ಅದೆಲ್ಲನೂ ಚೆಕ್ ಮಾಡ್ಕೋತಾ ಇದ್ದೀನಿ. ಅಂಗಡಿಯಿಂದ ತಂದು ಕೊಟ್ಟಿದ್ದರು, ಅದೆಲ್ಲನೂ ಚೆಕ್ ಮಾಡಿಕೊಂಡು ಯಾವ್ದು ಖಾಲಿಯಾಗಿದೆ ಅದೆಲ್ಲನೂ ಡಬ್ಬಿಗೆ ಹಾಕೋತಾ ಇದ್ದೀನಿ. ಈ ಥರ ಡಬ್ಬಕ್ಕೆ ಹಾಕೋತಾ ಇದ್ದೀನಿ. ಹುರ್ಗಡ್ಲೆ ಮತ್ತು ಬೇಳೆ ಎಲ್ಲ ಖಾಲಿಯಾಗಿತ್ತು, ತೊಗರಿ ಬೇಳೆ ಎಲ್ಲನೂ ಅದನ್ನೆಲ್ಲನೂ ಡಬ್ಬಕ್ಕೆ ಹಾಕ್ಕೊಂಡು ನಾನು ಹಾಕ್ಕೊಂಡಾದ್ಮೇಲೆ ಈ ಥರ ಮುಚ್ಚಳ ಮುಚ್ಚಿ ಮೇಲ್ಗಡೆ ಒಂದು ಬಟ್ಟೆಯಲ್ಲಿ ಈ ಥರ ಒರೆಸ್ಕೊಬಿಡ್ತೀನಿ. ಈ ಥರ ಒರೆಸ್ಕೊಳ್ಳೋದ್ರಿಂದ ಏನು ಗಲೀಜಾಗಿರುತ್ತೆ ಡಬ್ಬದ ಮೇಲೆ ಅಲ್ಲೇ ಕ್ಲೀನ್ ಮಾಡ್ಕೊಂಡಂಗೂ ಆಗುತ್ತೆ, ಕ್ಲೀನಾಗೂ ಇರುತ್ತೆ. ಅದಾದಮೇಲೆ ಮಿಕ್ಕಿರೋ ಸಾಮಾನೆಲ್ಲನೂ ಈ ಥರ ಎಕ್ಸ್ಟ್ರಾ ಇರುವಂತಹ ದಿನಸಿ ಎಲ್ಲನೂ ಈ ಥರ ಸ್ಟೋರ್ ಮಾಡ್ಕೊತೀನಿ. ಈ ಥರ ಬಾಕ್ಸ್ ಒಳಗಡೆ ಹಾಕ್ಕೊಂಡು ಮೇಲ್ಗಡೆನೂ ಮುಚ್ಚಳ ಹಾಕಿ ಮಾಡ್ಕೊಬಿಡ್ತೀನಿ ನಾನು, ಯಾವಾಗ ಬೇಕೋ ಅವಾಗ ತೊಗೋಬೋದು ಅಂದ್ಬಿಟ್ಟು. ಇದೆಲ್ಲನೂ ಆದಮೇಲೆ ಇವಾಗ ನಾನು ಮನೆ ಕಸ ಎಲ್ಲನೂ ಗುಡಿಸ್ತಾ ಇದ್ದೀನಿ. ಎಲ್ಲ ಬೆಳಗ್ಗೆಯಿಂದ ಕೆಲಸ ಮಾಡಿದ್ನಲ್ಲ, ತುಂಬ ಧೂಳಿತ್ತು. ಮತ್ತು ಶುಕ್ರವಾರ ಅಲ್ವಾ, ಎಲ್ಲ ನೀಟಾದಮೇಲೆ ಸಾಯಂಕಾಲ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಈ ಥರ ಕಸ ಎಲ್ಲನೂ ಗುಡಿಸ್ಕೊಂಡು ಹಸಿಟ್ಟೆಲ್ಲ ಒಂದ್ರೆ ಆಡಿದ್ನಲ್ಲ ಅದೆಲ್ಲ ಜಾಸ್ತಿನೇ ಇತ್ತು ಕಸ, ಅದೆಲ್ಲನೂ ಗುಡಿಸ್ಕೊತಾ ಇದ್ದೀನಿ. ಈ ಥರ ಗುಡಿಸ್ಕೊಂಡಾದ್ಮೇಲೆ ಮನೆಯೂ ನೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆ ಮನೇನ ಒರೆಸ್ಕೊತಾ ಇದ್ದೀನಿ. ಮನೆ ಒರೆಸ್ಕೊಬಿಟ್ರೆ ಬಂದು ಸ್ನಾನ ಮಾಡಿಬಿಟ್ಟು ಶುಕ್ರವಾರ ಅಲ್ವಾ ಸಾಯಂಕಾಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಆಲ್ಮೋಸ್ಟು ಸಾಯಂಕಾಲನೇ ಶುಕ್ರವಾರ ಪೂಜೆ ಮಾಡೋದು. ಅದಕ್ಕೋಸ್ಕರ ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ಇವಾಗ ಮನೇನ ಒರೆಸ್ಕೊತಾ ಇದ್ದೀನಿ. ಮನೆ ಒರೆಸ್ಕೊಂಡು ಪೂಜೆನ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಆದಮೇಲೆ ನೈಟ್ ಊಟಕ್ಕೆ ಇಲ್ಲಿ ಮುದ್ದೆನ ಮಾಡ್ಕೊತಾ ಇದ್ದೀನಿ. ಉಪ್ಸಾರು ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ, ಏನಾದ್ರು ಸ್ವಲ್ಪನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಪುಟ್ಟ ಕಿವಿ ಮಾತು.